ನಮಸ್ಕಾರ ವೀಕ್ಷಕರೇ, ಇಂದು ನಾವು ನಿಮಗೆ ತಿಳಿಸುತ್ತಿರುವ ಈ ಒಂದು ತಂತ್ರದ ಪ್ರಯೋಗವು ನೀವು ಇಷ್ಟಪಟ್ಟ ವ್ಯಕ್ತಿಗಳನ್ನು ನಿಮ್ಮ ಬಳಿ ಬರುವಂತೆ ಮಾಡುತ್ತದೆ. ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ನಿಮ್ಮೊಂದಿಗೆ ಮಾತನಾಡಲು ಇಷ್ಟಪಡದ ವ್ಯಕ್ತಿಗಳು ಈ ತಂತ್ರದ ಪ್ರಯೋಗವನ್ನು ಮಾಡಿದ ನಂತರ ನೀವು ಅವರ ಮುಂದೆ ಹೋಗಿ ಅವರನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರೆ ಸಾಕು, ಅವರಿಗೆ ನಿಮ್ಮ ಮೇಲಿರುವ ಪ್ರೀತಿ ನಂಬಿಕೆ ಹೆಚ್ಚಾಗಿ ಅವರೇ ನಿಮ್ಮನ್ನು ಮಾತನಾಡಿಸುವ ಪ್ರಯತ್ನವನ್ನು ಮಾಡುತ್ತಾರೆ. ಹಾಗಾದರೆ ಈ ತಂತ್ರ ಪ್ರಯೋಗವನ್ನು ಹೇಗೆ ಮಾಡುವುದು ತಿಳಿಯೋಣ. ಸ್ನೇಹಿತರೆ, ಈ ತಂತ್ರವನ್ನು ಮಾಡಲು ರವೆ ಮತ್ತು ಸಕ್ಕರೆ ಬೇಕಾಗುತ್ತದೆ. ಇವೆರಡನ್ನು ಬೆರೆಸಿ ನಂತರ ಇದರ ಮೇಲೆ ನಿಮ್ಮ ಬಲಗೈಯನ್ನು ಇಟ್ಟು ನೀವು ಇಷ್ಟಪಟ್ಟ ವ್ಯಕ್ತಿ ಸ್ತ್ರೀಯಾಗಿರಬಹುದು ಅಥವಾ ಪುರುಷ ಆಗಿರಬಹುದು, ಅವರನ್ನು ನೆನೆಯುತ್ತಾ ನಿಮ್ಮ ಇಷ್ಟ ದೇವರನ್ನು ನೆನೆದು ಈ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಬೇಕು. ಮಂತ್ರ ಹೇಗಿದೆ: ಓಂ ಮಹಾವಲ್ಲಭೇ ವಶಂ, ಓಂ ಮಹಾವಲ್ಲಭೇ ವಶಂ. ಇದೊಂದು ಮಂತ್ರವನ್ನು ನೀವು ಇಪ್ಪತ್ತೊಂದು ಬಾರಿ ಪಠಿಸಿದ ನಂತರ ಸಿದ್ಧಿಯಾದ ರವೆ ಮತ್ತು ಸಕ್ಕರೆಯನ್ನು ಹೊರಗಡೆ ತೆಗೆದುಕೊಂಡು ಹೋಗಿ ಇರುವೆಯ ಗೂಡುಗಳಿಗೆ ಹಾಕಿ ಬನ್ನಿ. ನಂತರ ದೇವರಿಗೆ ನಮಿಸಿ ನೀವು ಅಂದುಕೊಂಡ ಹಾಗೆ ಆಗಲಿ ಎಂದು ಪ್ರಾರ್ಥಿಸಿಕೊಳ್ಳಿ. ಇದಾದ ಬಳಿಕ ನೀವು ಅವರ ಮುಂದೆ ಹೋದಾಗಲೆಲ್ಲ ಅವರಲ್ಲಿ ಸಂಚಲನ ಉಂಟಾಗಿ ಅವರು ನಿಮಗೆ ಆಕರ್ಷಣೆಯಾಗಲು ಶುರುವಾಗುತ್ತಾರೆ. ನಿಮ್ಮನ್ನು ಮಾತನಾಡಿಸಿ ನಿಮ್ಮನ್ನು ಬಂದು ಸೇರುತ್ತಾರೆ. ನೀವು ಅವರೊಂದಿಗೆ ನಿಮ್ಮ ಜೀವನದ ಸಂತೋಷದ ಕ್ಷಣಗಳನ್ನು ಸವಿಯಬಹುದು. ಸ್ನೇಹಿತರೆ, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಒಮ್ಮೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ. ಧನ್ಯವಾದಗಳು.